ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ match day game 1 Mumbai Indians charging Punjab Kings ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿರೋದೇ ರೀತಿ ವಿನ್ ಪ್ರಿಡಿಕ್ಷನ್, ಪ್ಲೇಯಿಂಗ್ 11 ಅಲ್ಲಿ ಪಿಚ್ ರಿಪೋರ್ಟ್ಸ್ ಎಲ್ಲ ಸಂಪೂರ್ಣ ಡೀಟೇಲ್ಸ್ ನಾನು ನಿಮ್ಗೆ ಇವತ್ತು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೇನ್ ಆಗಿ ಇವತ್ತಿನ ಮ್ಯಾಚ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಎರಡು ಟೀಮ್ಗೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್. ಯಾಕಪ್ಪ ಅಂತ ಹೇಳಿದ್ರೆ ಪಾಯಿಂಟ್ಸ್ ಟೇಬಲ್ ಆ ರೀತಿ ಇದೆ, ಅದಕ್ಕಾಗಿ ಇವತ್ತಿನ ಮ್ಯಾಚ್ ಅಂತೂ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಮುಂಬೈ ಅಥವಾ ಪಂಜಾಬ್ ಯಾವ್ದೇ ವಿನ್ ಆದ್ರೂ ಕೂಡ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ಸೆಮಿಫೈನಲ್ 1 ಆಡ್ಲಿಕ್ಕೆ ಮುಂದುವರಿತಾನೆ ಅಂತಾನೆ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ ಯಾವ್ದು ಸೆಮಿಫೈನಲ್ 1 ಆಟ ಆಡತ್ತೆ ಅನ್ನೋದು ಡಿಸೈಡ್ ಮಾಡತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದರ ಪ್ರಿವ್ಯೂಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ MI ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ನ ಪ್ರಿವ್ಯೂ ನೋಡೋಕ್ಕಿಂತ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಅವೇ ಹೋಗೋದಾದ್ರೆ ಎಸ್ ಎಲ್ಲಿ ಆಗ್ತಿದೆ ಅಂತ ಕೇಳಿದ್ರೆ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂ, ಎಸ್ ಜೈಪುರ್ನಲ್ಲಿ ಆಗ್ತಿರುವಂತ ಈ ಮ್ಯಾಚ್ ಅಲ್ಲಿ ಮೇನ್ ಆಗಿ ಇಲ್ಲಿ ಮುಂಬೈ ಇಂಡಿಯನ್ಸ್ ನ ಬೌಲಿಂಗ್ ಅಟ್ಯಾಕ್ ಬಗ್ಗೆ ಮಾತಾಡುವಾಗಿಲ್ಲ, ಆ ರೀತಿ ಖಡಕ್ ಆಗಿರುವಂತ ಬೌಲಿಂಗ್ ಲೈನ್ ಅಪ್ ಇರುವಂತದ್ದು ಮುಂಬೈ ಇಂಡಿಯನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಜೈಪುರದಲ್ಲಿ ಆಗ್ತಿರೋದ್ರಿಂದ ಅಲ್ಲಿ ಮೇನ್ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣದಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಚೇಸಿಂಗ್ ಅಥವಾ ಡಿಫೆಂಡ್ ಯಾವ್ದಾದ್ರು ಕೂಡ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರು ಕೂಡ 200 ಅಬೌವ್ ರನ್ ಹೋಗೋದಂತೂ 100% ಹೌದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಲ್ಲಿ ಸ್ಟ್ಯಾಟ್ ಕೂಡ ಹೇಳ್ತಾ ಇದೆ, ಚೇಸಿಂಗ್ ಅಂತ ಹೇಳಿದ್ರೆ ಚೇಸಿಂಗ್ ಯಾವ ರೀತಿ ಜೈಪುರ್ ಚೇಸ್ ಡೌನ್ ಮಾಡ್ತಿತ್ತು ಜೈಸ್ವಾಲ್ ಅವರು, ಅದೇ ರೀತಿಯಾಗಿ ರಘು ಸೂರ್ಯವಂಶಿ ಅವರು ಎಷ್ಟು ಫಾಸ್ಟ್ ಆಗಿ ರನ್ಸ್ ನ ಚೇಸ್ ಮಾಡ್ತಿದ್ರು, ಅದೇ ರೀತಿಯಾಗಿ ಈ ಪಿಚ್ ಕೂಡ ಸಿಮಿಲರ್ ಪಿಚ್ ಅಂತಾನೆ ಹೇಳ್ಬೋದಾಗಿದೆ. ಈ ಕಡೆ ಪಂಜಾಬ್ ಕಿಂಗ್ಸ್ ಕೂಡ ಒಂದು ಸೋತ್ಕೊಂಡು ಬರ್ತಿರೋದು, ಮುಂಬೈ ಇಂಡಿಯನ್ಸ್ ಈ ಮ್ಯಾಚ್ ಏನಾದ್ರು ವಿನ್ ಆದ್ರೆ ಹ್ಯೂಜ್ ರನ್ ರೇಟ್ ಇರೋದ್ರಿಂದ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಪಂಜಾಬ್ ಕಿಂಗ್ಸ್ ವಿನ್ ಆದ್ರೂ ಕೂಡ ಮೇಲ್ಗಡೆ ಹೋಗತ್ತೆ, ಅಂದ್ರೆ ಒಂದು ಪಾಯಿಂಟ್ಸ್ ಇಂದ ಗುಜರಾತ್ ಟೈಟನ್ಸ್ ಗಿಂತ ಮೇಲ್ಗಡೆ ಹೋಗುತ್ತೆ. ಇವತ್ತು ಯಾವ್ದು ವಿನ್ ಆಯ್ತೋ ಅದು ಟಾಪ್ 2 ಅಲ್ಲಿ ಫಿನಿಶ್ ಮಾಡೋದಂತೂ 100% ಹೌದು ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವತ್ತಿನ ಮ್ಯಾಚ್ ನ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು ಅಂತ ಕೇಳಿದ್ರೆ ಮುಂಬೈ ಇಂಡಿಯನ್ಸ್ ಮೊದಲೇದಾಗಿ ತೆಗೆದುಕೊಂಡ್ರೆ ಮುಂಬೈ ಇಂಡಿಯನ್ಸ್ ಮೇನ್ ಆಗಿ ರೋಹಿತ್ ಶರ್ಮಾ ಅವರು ಅದೇ ರೀತಿ ರಿಟೆಂಗ್ಟನ್ ಅವರು ಓಪನಿಂಗ್ ಮಾಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ನಂಬರ್ 3 ಅಲ್ಲಿ ಜಾನಿ ಬೆಸ್ಟ್ ಅವರು ನನ್ನ ಪ್ರಕಾರ ಬರ್ಬೋದು will Jacks ಅವರ ಜಾಗದಲ್ಲಿ, ಅಥವಾ will Jacks ಅವ್ರನ್ನ ಕಂಟಿನ್ಯೂ ಕೂಡ ಮಾಡ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಬೌಲಿಂಗ್ ಆಪ್ಷನ್ ಬರುತ್ತೆ. ಅದೇ ರೀತಿ ನಂಬರ್ 4 ಅಲ್ಲಿ ಸೂರ್ಯಕುಮಾರ್ ಯಾದವ್ ಅವರು, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ನೆಹಲ್ ಧೇರ್ ಅವರು, Mitchell Santner, Deepak Chahar, Trent Boult, ಅದೇ ರೀತಿಯಾಗಿ ಜಸ್ಪ್ರೀತ್ ಬುಮ್ರಾ ಅವ್ರದ್ದು ಇವ್ರದ್ದು ಪೇಸ್ ಅಟ್ಯಾಕ್ ನೋಡ್ತಾ ಇರ್ಬೋದು. ದೀಪಕ್ ಚಹರ್, ಟ್ರೆಂಟ್ ಬೋಲ್ಟ್, ಅದೇ ರೀತಿಯಾಗಿ Jasprit Bumrah, 3 main pace attack ಮಸ್ತ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಖಡಕ್ ಹಾಕೊಂಡು ಡೆತ್ ಓವರ್ ಅಲ್ಲಿ ಒಂದೊಂದು ರನ್ ಹೊಡಿಲಿಕ್ಕೂ ತಿನ್ಕಾಡ್ಬೇಕು ಬ್ಯಾಟರ್ಸ್ ಗಳಂತಾನೆ ಹೇಳ್ಬೋದಾಗಿದೆ. ಅದೇ ಮೇನ್ ಆಗಿ ಇಲ್ಲಿ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ಬಾರಿಸ್ತಿರುವಂತ ಸೂರ್ಯಕುಮಾರ್ ಯಾದವ್ ಅವರು. ಎಸ್, ಮುಂಬೈ ಇಂಡಿಯನ್ಸ್ ಈ ರೀತಿ ಪೊಸಿಷನ್ ಅಲ್ಲಿ ಇದೆ ಅಂತ ಕೇಳಿದ್ರೆ ಮೇನ್ ಆಗಿ ಸೂರ್ಯಕುಮಾರ್ ಯಾದವ್ ಅವರ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ರನ್ಸ್ ಕಾರಣ ಅಂತಾನೆ ಹೇಳ್ಬೋದಾಗಿದೆ. Orange cap second leader board ಅಲ್ಲಿ ಇರುವಂತ ಸೂರ್ಯ ಅವರು ಮೋಸ್ಟ್ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬಾರಿಸ್ತಾರೆ ಪ್ರತಿ ಮ್ಯಾಚ್ ಅಲ್ಲೂ ಕೂಡ. ಅದಕ್ಕಾಗಿ ಇಲ್ಲಿ ಮುಂಬೈ ಇಂಡಿಯನ್ಸ್ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ. ಅದಕ್ಕಾಗಿ ಬ್ಯಾಟಿಂಗ್ ಡೆಪ್ತ್ ಅಂತೂ ಇವ್ರದ್ದು ಸಿಕ್ಕಾಪಟ್ಟೆ ಹ್ಯೂಜ್ ಇದೆ. ಸ್ಯಾಂಟ್ನರ್, ದೀಪಕ್ ಚಹರ್ ತನಕ ಕೂಡ ಮೇನ್ ಆಗಿ ಬ್ಯಾಟಿಂಗ್ ಆಟ ಆಡುವಂತ ಕೆಪಬಿಲಿಟಿ ಇದೆ.
ಅದೇ ರೀತಿಯಾಗಿ ರೋಹಿತ್ ಶರ್ಮಾ ರಿಟೆಂಗ್ಟನ್ ಅವರೊಂದು ತರಾಟೆಗೆ ಬಂದ್ರೆ ಅಂತೂ ಪಂಜಾಬ್ ಕಿಂಗ್ಸ್ ಉಡಿಸಾಗೋದಂತೂ 100% ಹೌದು. ಇಲ್ಲಿ ನೋಡ್ತಾ ಇದ್ದೆ ನನ್ನ ಪ್ರಕಾರ ಇವ್ರದ್ದೇ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಎರಡೂ ಕಡೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಬೌಲಿಂಗ್ ಕಡೆ ಆಲ್ರೌಂಡಿಂಗ್ ಕಡೆ ನೋಡ್ತಾ ಇದ್ರೆ ಎಸ್ will Jacks, ಅದೇ ರೀತಿಯಾಗಿ ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಮಿಚೆಲ್ ಸ್ಯಾಂಟ್ನರ್, ನಮನ್ ಧೇರ್ ಅವರು, ದೀಪಕ್ ಚಹರ್, 6 ಆಲ್ರೌಂಡರ್, ಜೆನ್ಯೂನ್ ಆಲ್ರೌಂಡರ್ ಜೊತೆಗೆ ಮುಂಬೈ ಇಂಡಿಯನ್ಸ್ ಹೋಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಪಂಜಾಬ್ ಕಿಂಗ್ಸ್ ನ ಪ್ಲೇಯಿಂಗ್ 11 ಕಡೆ ಬಂದ್ರೆ ಪಂಜಾಬ್ ಕಿಂಗ್ಸ್ ನ ಪ್ಲೇಯಿಂಗ್ 11 ಯಾವ ರೀತಿ ಇರ್ಬೋದು ಅಂತ ಕೇಳಿದ್ರೆ ಎಸ್ ಪ್ರಭ್ಸಿಮ್ರನ್ ಸಿಂಗ್ ಜೊತೆಗೆ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ 4 ಅಲ್ಲಿ ಮಾರ್ಕಸ್ ಸ್ಟೋಯ್ನಿಸ್, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಬರುವಂತ ಸಾಧ್ಯತೆ ಇದೆ. ಶಶಾಂಕ್ ಸಿಂಗ್, ನೆಹಲ್ ವಧೇರಾ ಅವರು, Marco Jansen, Harpreet Brar, Lockie Ferguson, Arshdeep Singh, Yuzvendra Chahal ಜೊತೆಗೆ ಹೋಗುವಂತ ಸಾಧ್ಯತೆ ಇದೆ. ಇಲ್ಲಿ ಮೇನ್ ಆಗಿ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನೇ ಹೋಗ್ತಾರೆ. ಚೇಸ್ ಡೌನ್ ಎಷ್ಟೇ ಇದ್ರು ಕೂಡ ಚೇಸ್ ಮಾಡ್ಲಿಕ್ಕೆ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ 100% ಚೇಸಿಂಗ್ ಕಡೆ ಹೋಗುತ್ತೆ. ಈ ಕಡೆ ಪಂಜಾಬ್ ಕಿಂಗ್ಸ್ ಯಾವ ರೀತಿ ಮಾಡುತ್ತೆ ನೋಡ್ಬೇಕಾಗಿದೆ. ಅವ್ರು ಪ್ರತಿ ಮ್ಯಾಚ್ ಅಲ್ಲೂ ಕೂಡ ಬ್ಯಾಟಿಂಗ್ ನ ಹೆಚ್ಚಿನದಾಗಿ ಫಸ್ಟ್ ಚಾಯ್ಸ್ ಮಾಡ್ತಾನೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ ನ ಕ್ಯಾಪ್ಟನ್ ಆಗಿರುವಂತ ಶ್ರೇಯಸ್ ಅಯ್ಯರ್ ಅವರು. ಇಲ್ಲಿ ಮೇನ್ ಆಗಿ ಇವ್ರದ್ದು ಕೂಡ ಬೌಲಿಂಗ್ ಲೈನ್ ಸಖತ್ ಹಾಕೊಂಡಿದೆ. Marco Jansen, Harpreet Brar, Lockie Ferguson, Arshdeep Singh, Yuzvendra Chahal, Glenn Maxwell, Marcus Stoinis ತನಕ ಕೂಡ ಒಂದು 7ರಿಂದ 8 ಆಪ್ಷನ್ ತನಕ ಇದೆ ಶ್ರೇಯಸ್ ಅಯ್ಯರ್ ಅವರಿಗೆ ಬೌಲಿಂಗ್ ಆಪ್ಷನ್ ಅಂತಾನೆ ಹೇಳ್ಬೋದಾಗಿದೆ. ಎರಡು ಮುಂಬೈ ಇಂಡಿಯನ್ಸ್ ಅದೇ ರೀತಿ ಪಂಜಾಬ್ ಕಿಂಗ್ಸ್ ಎರಡು ಕೂಡ ಒಂಥರ ಸಿಕ್ಕಾಪಟ್ಟೆ ಖಡಕ್ ಹಾಕೊಂಡಿರುವಂತ team. Mumbai Indians +1 run rate ಅಲ್ಲಿ ಇರುವಂತದ್ದು. ಇಲ್ಲಿ ಪಂಜಾಬ್ ನನ್ನ ಪ್ರಕಾರ 350 ನನ್ನ ಪ್ರಕಾರ ರನ್ ರೇಟ್ ಅಲ್ಲಿ ಇದೆ. ಎರಡು ಕೂಡ ಸಿಮಿಲರ್ 1 ಪಾಯಿಂಟ್ಸ್ ಗಿಂತ ಹಿಂದೆ ಇದೆ ಅಷ್ಟೇ ಬಿಟ್ರೆ ಮುಂಬೈ ಇಂಡಿಯನ್ಸ್ ಏನಾದ್ರು ವಿನ್ ಆದ್ರೆ 1 ಪಾಯಿಂಟ್ಸ್ ಹೆಚ್ಚು ಹಾಕೊಂಡು ರನ್ ರೇಟ್ ಇಂದ ಫಸ್ಟ್ ಸ್ಲಾಟ್ ಹೋಗುತ್ತೆ ಅಂತಾನೆ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್. ಇವತ್ತು ನನ್ನ ಪ್ರಕಾರ ಮುಂಬೈ ಅದೇ ರೀತಿ ಪಂಜಾಬ್ ಅಲ್ಲಿ ಯಾವ್ದು ವಿನ್ ಆಗುತ್ತೆ ಅಂತ ಕೇಳಿದ್ರೆ ಸಿಕ್ಕಾಪಟ್ಟೆ ಡೌಟ್ಫುಲ್ ಹಾಕೊಂಡಿದೆ. ಇದು ಎರಡರಲ್ಲಿ ಯಾವ್ದು ಹೇಳೋದಂತ ಕಷ್ಟ ಆಗ್ತಿದೆ. ಟಾಸ್ ಮ್ಯಾಟರ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಚೇಸಿಂಗ್ ಕಡೆ ಹೋದೆ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ನನ್ನ ಪ್ರಕಾರ ಮೇಲ್ಗಡೆ ಅಪ್ ಆರ್ಡರ್ ಪ್ರಮೋಟ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ನಂಬ್ಲಿಕ್ಕೆ ಬರಲ್ಲ, ಪಂಜಾಬ್ ಕಿಂಗ್ಸ್ ಕೂಡ ಡಾಮಿನೇಟ್ ಮಾಡುವಂತ ಸಾಧ್ಯತೆ ಇದೆ. ಅದಕ್ಕಾಗಿ ಇಲ್ಲಿ ವಿನ್ ಪ್ರಿಡಿಕ್ಷನ್ ಕಡೆ ಬರ್ತಾ ಇದೆ, ಯಾರಿಗೆ ಹೇಳ್ಬೇಕು ಅನ್ನೋದೇ ತಲೆ ಕೆಡ್ತಾ ಇದೆ. ಇಲ್ಲಿ ಎರಡು ಟೀಮ್ ನ ಸಾಲಿಡ್ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ನ ವಿನ್ ಹಾಕೊಂಡು ನನ್ನ ಪ್ರಕಾರ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡುತ್ತೆ. ಮುಂಬೈಗೆ ಇವತ್ತು ಚಕ್ಕರ್ನ ಕೊಟ್ಟೆ ಕೊಡತ್ತೆ ಅಂತ ಅನ್ನಿಸ್ತಾ ಇದೆ. ಪಂಜಾಬ್ ಕಿಂಗ್ಸ್ ನನ್ನ ಪ್ರಕಾರ ಮೇಲ್ಗಡೆ ಬರುತ್ತೆ ಅಂತ ನಾನು 100% ಅನ್ನಿಸ್ತಾ ಇದೆ. ಇವತ್ತು ಯಾಕೋ ಮ್ಯಾಚ್ ನಾ ಹೇಳಿದೆಲ್ಲ ಉಲ್ಟಾ ಆಗ್ತೀನಿ, ಮುಂಬೈ ಬಂದ್ರು ಬರ್ಬೋದು, ನಂಬ್ಲಿಕ್ಕೆ ಬರಲ್ಲ. ಒಟ್ಟು ವಿನ್ ಪ್ರಿಡಿಕ್ಷನ್ ನಂದು ಅಷ್ಟೊಂದು ಕನ್ಸಿಸ್ಟೆನ್ಸಿ ಆಗಿರಲ್ಲ. ಒಟ್ನಲ್ಲಿ ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗ್ಬೋದು ಅಂತ ಅನಿಸ್ತಾರೆ. ಅವ್ರ ಕಡೆ ಮೋಸ್ಟ್ ಫೇವ್ರೇಟ್ ಆಗಿ ಇವತ್ತು ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್ ಸಿಂಗ್ ಇವತ್ತು ಮೇನ್ ಆಗಿ ಆಟ ಆಡ್ತಾರೆ ಪಂಜಾಬ್ ಕಡೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಮುಂಬೈ ಇಂಡಿಯನ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.